ಭಿನ್ನ ದ್ರವ್ಯಗಳಾಗಿಹವು ಜೀವ ಮತ್ತ ಪುದ್ಗಲಗಳು ಬಂಧವಾಗುತಿಹುದು ಇವುಗಳ ವಿಜಾತಿ ಅವಸ್ಥ್ಯಾರೂಪವಧು. ಅನಾದಿ ಕಾಲದಿಂದಲೂ ಅಂತೆ ಆತ್ಮವಿದು ಪರಿಭ್ರಮಿಸುತ್ತ ಹಲವಾರು ಭವಗಳಲ್ಲಿ ಅನಂತ ಸಂಸಾರಿಯಾಗಿಹುದು ಪರದ ಕೃತ್ಯಭಾಗಿಯೇ ಮೂಲವಾಗಿಹುದ ಬಂಧಾವಸ್ಥೆಗೆ ಆಸ್ರವವು ಅಂತೆ ಆಗಿಹುದೀ ಆಸ್ರವವೇ ಆ ಮಿಥ್ಯಾತ್ವ ಅವಿರತಿ ಪ್ರಮಾದ ಕಷಾಯ ಮತ್ತಾಯೋಗರೂಪವು ಅದದರ ಸಮ್ಯಕ್ ದೃಷ್ಟಿಗೆ ಇರದು ಆಸ್ರವ ಮತ್ತ ಬಂದವು ಅಂತೆ ಆಚರಿಸಬೇಕು ಆ ಸಮ್ಯಕ್ತ್ರಯಗಳನ್ನು ನಾನು ಪಡೆಯಲ ಮೋಕ್ಷವನ್ನು. ಇಂತು ತೊಡಗಿಲರವನು ಆತ್ಮಚಿಂತನೆಯಲೇ ಮರುಕಳಿಸಿತಾ ಸ್ಥಳದಲ್ಲೂ ಗೋಶಾಲಕನ ಅವಿವೇಕದ ಘಟನೆಯು ಅಂತೆಯೇ ತಿನ್ನಲವನು ಅಲ್ಲಿಯೂ ಆ ಜನರಿಂದ ಏಟನು ಒದಗಿ ತವಗೆ ದುರವಸ್ಥೆಯು. ಅದರ್ಹ ಮಹಾವೀರನು ಇದ್ದನಂತೆಯ ತಪದಲ್ಲಿ ಮರೆತು ಕಾಲದೇಶಾದಿಗಳನ್ನು ಹೊಂದಿ ನಿರ್ಲಿಪ್ತತೆಯನು ನೆಲೆಸಿರುವಂತೆ ನಿರಭ್ರಾಗಸವು ಮೀರಿ ಎಲ್ಲವನು. ಮಹಾವೀರ ಮಹಾಕಲ್ಯಾಣದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಭಕ್ತಿಪೂರ್ವಕವಾಗಿ ಈ ಕೇವಲ ಜ್ಞಾನ ಕಲ್ಯಾಣ ಸಂಪುಟವನ್ನು ರಚನೆ ಮಾಡಿದ್ದಾರೆ. ಅಬ್ಬಾ, ಅದರ ಕಾವ್ಯದ ವಾಚನ ವ್ಯಾಖ್ಯಾನ ಮಾಡುವುದೇ ಒಂದು ಉದ್ಘೋಷ. ಎರಡು ಆತ್ಮಗಳು, ಒಂದು ಮಹಾವೀರ ಮುನಿಯ ಆತ್ಮ, ಇನ್ನೊಂದು ಗೋಶಾಲಕನ ಆತ್ಮನ ಉನ್ನತಿಯ ವಿಶ್ಲೇಷಣೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಜೈನಾಗಮದ ಪ್ರಕಾರ ದ್ರವ್ಯಗಳಲ್ಲಿ ಭಿನ್ನತೆ ಇದೆ. ಜೀವ, ಅಜೀವ, ಪುದ್ಗಲ, ಬಂಧ, ಆಶ್ರವ, ಆಯಿತಾ, ಇತ್ಯಾದಿ ಇತ್ಯಾದಿ ಒಂದು ಅಪೂರ್ವವಾಗಿರ್ತಕ್ಕಂಥದ್ದು. ನಮ್ಮ ಆತ್ಮ ಅನಾದಿ ಕಾಲದಿಂದಲೂ ಕೂಡ ಪರಿಭ್ರಮಣೆಯನ್ನು ಮಾಡ್ತಾ ಹಲವಾರು ಭವಗಳಲ್ಲಿ ಸಂಸಾರಿಯಾಗಿ ಮತ್ತು ಆ ಬಂಧಾವಸ್ಥೆಯಿಂದ ಆಶ್ರವವೇ ಆ ಮಿಥ್ಯಾತ್ವ. ಮಿಥ್ಯಾತ್ವ ಅಂದರೆ ಸಮ್ಯಕ್ ದರ್ಶನಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ನೋಡಿ, ರತ್ನತ್ರಯಗಳು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ, ಅವು ಮೂರು ಕೂಡ ಆ ರತ್ನತ್ರಯಗಳು ಜೈನಾಗಮದ ನಯನಗಳು ಅಲ್ವಾ. ಈ ದಿಸೆಯಲ್ಲಿ ಆ ಮಿಥ್ಯಾತ್ವ, ಅವಿರತಿ ಪ್ರಮಾದ, ಕಷಾಯ ಅದರ ಸಮ್ಯಕ್ ದೃಷ್ಟಿಗೆ ಇರೋದಿಲ್ಲ. ಯಾವುದು ಮಿಥ್ಯಾತ್ವ ಇರೋದಿಲ್ಲ, ಅವಿರತಿ, ಆಶ್ರವ ಸಮ್ಯಕ್ ದೃಷ್ಟಿಗೆ ಇರೋದಿಲ್ಲ. ಹಾಗೆಯೇ ಸಮ್ಯಕ್ ತ್ರಯಗಳನ್ನು, ರತ್ನತ್ರಯ, ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯಗಳನ್ನು ನಾವು ಆಚರಣೆ ಮಾಡಲೇಬೇಕು. ಹೀಗಿರುವಾಗ ಮಹಾವೀರನ ಮುನಿ ಆತ್ಮಚಿಂತನೆಯಲ್ಲಿ ಉನ್ನತಿಯನ್ನು ಪಡ್ಕೊಳ್ತಾ ಇದ್ದರೆ, ಆ ಗೋಶಾಲಕ ವಿವೇಕದಿಂದ ಆತ್ಮಚಿಂತನೆಯನ್ನು ಮಾಡದೆ ಕೇವಲ ದೈಹಿಕ ಸಾಂಸಾರಿಕ ಚಿಂತನೆಯನ್ನು ಮಾಡ್ತಾ ಅವನು ಜನರಿಂದ ಏಟನ್ನು ತಿಂತಾ ಇದ್ದಾನೆ, ದುರವಸ್ಥೆಗೆ ಹೋದ. ಆದರೆ ಮಹಾವೀರ ಹಾಗಲ್ಲ, ಅವನು ಇದ್ದ ಹಾಗೆ ಇದ್ದ, ತಪದಲ್ಲಿ ಮರೆತ, ಕಾಲದೇಶಾದಿಗಳನ್ನು ಹೊಂದಿ ಆ ನಿರಭ್ರ ಆಗಸ ಹೇಗಿರುತ್ತೋ ಹಾಗೆ ಮಹಾವೀರ ಮುನಿ ಇದ್ದಾನೆ ಎನ್ನುವುದಾಗಿ ಇಲ್ಲಿ ವರ್ಣನೆ ಬಂದಿದೆ. ನಮಸ್ಕಾರ.